कि जो चेक हम लोग इशू कर रहे हैं वो बैंक्स उस चेक को ऑनर नहीं कर रहे हैं।
It's very clear that it is a revenge action against the decision of the Honorable Supreme Court in the electoral bond case yesterday.
कई वर्षों से भारतीय जनता पार्टी की केंद्र सरकार शासित इनकम टैक्स डिपार्टमेंट हमारे अकाउंटों के पीछे तो पड़ा ही हुआ था।
ಹಾಯ್ ಫ್ರೆಂಡ್ಸ್, oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಸ್ನೇಹಿತರೆ, ದೇಶದಲ್ಲಿ ಇನ್ನೇನು ಲೋಕಸಭಾ ಚುನಾವಣೆ ನಡೆಯಲಿದ್ದು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗಾಗಿ ಕೌಂಟ್ ಡೌನ್ ಶುರುವಾಗಿದೆ. ಆದ್ರೆ ಇದೇ ಸಮಯದಲ್ಲಿ ಚುನಾವಣಾ ಬಾಂಡ್ ವಿಚಾರವಾಗಿ ಸಂಚಲನ ಸೃಷ್ಟಿಯಾಗಿದೆ. ಈ ಸಮಯದಲ್ಲೇ ಯುವ Congress ಗೆ ಕೂಡ ದೊಡ್ಡ ಆಘಾತ ಇದೀಗ ಎದುರಾಗಿತ್ತು. ಅದರಲ್ಲೂ ಕೂಡ ಚುನಾವಣೆಗೆ ಮೊದಲು ಕೈಯಲ್ಲಿ ಕಾಸೇ ಇಲ್ಲದೆ Congress ಪರದಾಟ ಪಡುವಂತಹ ಒಂದು ಸ್ಥಿತಿ ನಿರ್ಮಾಣ ಆಗಿತ್ತು. ಆದ್ರೆ ಈ ವಿಚಾರವಾಗಿ ಈಗ Congress ನಾಯಕರಿಗೆ ಗುಡ್ ನ್ಯೂಸ್ ಸಿಕ್ಕಿದೆ. ಹೌದು, ಆದಾಯ ತೆರಿಗೆ ಮೇಲ್ಮನವಿ ನ್ಯಾಯಮಂಡಳಿ Congress ಪಕ್ಷದ ಬ್ಯಾಂಕ್ ಖಾತೆಗಳನ್ನ ಇದೀಗ ಸಕ್ರಿಯಗೊಳಿಸಿದೆ ಹೀಗಂತ Congress ತಿಳಿಸಿದೆ. ಇನ್ನು ಆದಾಯ ತೆರಿಗೆ ಅಧಿಕಾರಿಗಳು ಪಕ್ಷದ ಮುಖ್ಯ ಬ್ಯಾಂಕ್ ಖಾತೆಗಳನ್ನ ಸ್ಥಗಿತಗೊಳಿಸಿದ್ದಾರೆ ಅಂತ Congress ನಾಯಕರು ಈ ಮೊದಲು ಗಂಭೀರ ಆರೋಪವನ್ನ ಮಾಡಿದ್ರು. ಹಾಗೆ ಈ ವಿಚಾರವಾಗಿ BJP ರಾಜಕಾರಣವನ್ನ ಮಾಡ್ತಾ ಇದೆ, Congress ಗೆ ಬೇಕು ಅಂತಲೇ ಈ ರೀತಿಯ ಸಂಕಷ್ಟದ ಸ್ಥಿತಿಯನ್ನ ಸೃಷ್ಟಿ ಮಾಡಿದ್ದಾರೆ ಅಂತ Congress ನಾಯಕರು ಹೇಳ್ತಾ ಇದ್ರು ಅಂತ ಒಂದ್ ರೀತಿಯಲ್ಲಿ ಆರೋಪವನ್ನ ಮಾಡಿದ್ರು. ಹಾಗೆ ಈ ವಿಚಾರವಾಗಿ BJP ರಾಜಕಾರಣವನ್ನ ಮಾಡ್ತಾ ಇದೆ, Congress ಗೆ ಬೇಕು ಅಂತಲೇ ಈ ರೀತಿಯ ಸಂಕಷ್ಟ ಸ್ಥಿತಿ ಸೃಷ್ಟಿ ಮಾಡಿದ್ದಾರೆ ಅಂತ Congress ನಾಯಕರು ಆರೋಪವನ್ನ ಮಾಡಿದ್ರು. ಆದ್ರೆ ಈಗ ದಿಢೀರ್ ಫ್ರೀಸ್ ಆಗಿದ್ದಂತಹ ಬ್ಯಾಂಕ್ ಖಾತೆಗಳಿಗೆ ಮತ್ತೆ ಜೀವ ಬಂದಿದೆಯಂತೆ. Congress ನಾಯಕರ ಮನವಿ ಏನಾಗಿತ್ತು? ಬ್ಯಾಂಕ್ ಖಾತೆನ ಸ್ಥಗಿತಗೊಳಿಸುವ ಆದೇಶದ ವಿರುದ್ಧ ನ್ಯಾಯಮಂಡಳಿಯ ಎದುರು ಹಾಜರಾಗಿದ್ದಂತಹ Congress ಮುಖಂಡರು ಮನವಿಯನ್ನ ಸಲ್ಲಿಸಿದರು. ಪಕ್ಷಕ್ಕೆ ಈಗ ತನ್ನ ಬ್ಯಾಂಕ್ ಖಾತೆ ನಿರ್ವಹಿಸೋಕೆ ಅವಕಾಶವನ್ನ ನೀಡಿದೆ ಅಂತ ಹೇಳಲಾಗ್ತಾ ಇದೆ. ಈ ವಿಚಾರವಾಗಿ ಅಂತಿಮ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ನ್ಯಾಯಮಂಡಳಿ ಈ ವಿಷಯದ ಕುರಿತು ವಿಚಾರಣೆ ನಡೆಸಲಿದೆ ಅಂತ ಹೇಳಲಾಗಿದೆ. ಪ್ರಮುಖ ಚುನಾವಣೆ ಸಂದರ್ಭದಲ್ಲಿ ಪಕ್ಷದ ಖಾತೆಗಳನ್ನ ಸ್ಥಗಿತಗೊಳಿಸಿದ್ರೆ ಚುನಾವಣೆಯಲ್ಲಿ ಭಾಗವಹಿಸಲು ಪಕ್ಷಕ್ಕೆ ಕಷ್ಟವಾಗ್ತದೆ ಅನ್ನುವಂತಹ ವಿಚಾರವನ್ನ ನ್ಯಾಯಮಂಡಳಿಗೆ ತಿಳಿಸಿದ್ದಾಗಿ Congress ಪಕ್ಷದ ಮುಖಂಡರು ತಿಳಿಸಿದ್ದಾರೆ. ಹಾಗಾದ್ರೆ ಅಸಲಿ ಕಹಾನಿ ಏನು? ನಾಲ್ಕು ಪ್ರಮುಖ ಬ್ಯಾಂಕ್ ಖಾತೆ ಸ್ಥಗಿತಗೊಳಿಸಲಾಗಿದೆ ಅಂತ Congress ಮುಖಂಡರು ಹೇಳಿದ್ರು. ಹಾಗೆ ಆ ಬಳಿಕ ಒಂಬತ್ತು ಖಾತೆ ಸ್ಥಗಿತಗೊಳಿಸಲಾಗಿದೆ ಅಂತ ಕೂಡ ಆರೋಪವನ್ನ ಮಾಡಲಾಗಿತ್ತು. ಪಕ್ಷ ಕ್ರೌಡ್ ಫಂಡಿಂಗ್ ಮೂಲಕ ಪಡೆದಂತಹ ಹಣ ಕೂಡ ಬಳಸಲು ಸಾಧ್ಯವಾಗ್ತಾ ಇಲ್ಲ ಅಂತ Congress ಮುಖಂಡರು ಆರೋಪವನ್ನ ಮಾಡಿದ್ರು. ಹಾಗೆ ದೇಶದಲ್ಲಿ ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ ಅಂತ Congress ನಾಯಕರು ಕೇಂದ್ರ ಸರ್ಕಾರದ ವಿರುದ್ಧ ಆರೋಪವನ್ನ ಮಾಡಿದ್ರು. ಹೀಗಾಗಿ ದೇಶದಲ್ಲಿ ಈ ವಿಚಾರ ದೊಡ್ಡ ಸದ್ದನ್ನ ಮಾಡಿತ್ತು. Congress ನಾಯಕರು ಈಗ ನಿರಾಳ. ಹೌದು, ಇನ್ನೇನು ಕೆಲವೇ ದಿನದಲ್ಲಿ ಲೋಕಸಭಾ ಚುನಾವಣೆ ಬರಲಿದೆ. ಹೀಗಾಗಿ Congress ನಾಯಕರಿಗೆ ಕೂಡ ಚುನಾವಣೆ ನಡೆಸಲು ದುಡ್ಡಿನ ಅಗತ್ಯತೆ ಇದೆ. ಆದ್ರೆ ಪಕ್ಷಕ್ಕೆ ಬಂದ ದೇಣಿಗೆಯನ್ನೇ ಲಾಕ್ ಮಾಡಿದ್ದಾರೆ ಅಂತ Congress ನಾಯಕರು ಆರೋಪವನ್ನ ಮಾಡಿದ್ರು. ಆದ್ರೆ ಈಗ ತಮ್ಮ ಬ್ಯಾಂಕ್ ಖಾತೆಗಳನ್ನ ಮತ್ತೆ ಕಾರ್ಯನಿರ್ವಹಿಸ್ತಾ ಇವೆ ಅಂತ ಅಂದಿದ್ದಾರೆ. ಈ ಮೂಲಕ Congress ಮತ್ತು BJP ನಡುವೆ ತಿಕ್ಕಾಟ ಮತ್ತಷ್ಟು ಜೋರಾಗ್ತಾ ಇದೆ. ಲೋಕಸಭಾ ಚುನಾವಣೆಗೆ ದಿನಾಂಕ ಘೋಷಣೆ ಮೊದಲೇ ಅಖಾಡದ ಕಾವು ಹೆಚ್ಚಾಗ್ತಾ ಇದೆ. ಸ್ನೇಹಿತರೆ, ಇನ್ನು ಈ ವರದಿ ನಿಮ್ಗೆ ಹೇಗೆ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.